ಎಸ್, ಇಂದು ಕಟಕಟೆಯಲ್ಲಿ ನಿಲ್ಲಲಿರುವ ಡಿ ಗ್ಯಾಂಗ್ ಪೊಲೀಸ್ ಕಸ್ಟಡಿ ಅಂತ್ಯ ಆಗಲಿದೆ ಇವತ್ತಿಗೆ. ಸೊ ಹೀಗಾಗಿ ಮಧ್ಯಾಹ್ನದ ವೇಳೆಗೆ ಪೊಲೀಸರು ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ. ಹಾಗಿದ್ರೆ ಡೆವಿಲ್ ಗ್ಯಾಂಗ್ಗೆ ಜೈಲೂಟ ಫಿಕ್ಸಾ ಅಥವಾ ಮತ್ತೆ ಏನಾದರೂ ಪೊಲೀಸರು ಕಸ್ಟಡಿಗೆ ಕೇಳುವ ಸಾಧ್ಯತೆ ಇದೆಯಾ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಕಳೆದ ಹತ್ತು ದಿನಗಳಿಂದ darshan ಗ್ಯಾಂಗ್ಗೆ ಖಾಕಿ ಫುಲ್ ಡ್ರಿಲ್ ಮಾಡಿದೆ. ಸೊ ಇವತ್ತು ಪೊಲೀಸ್ ಕಸ್ಟಡಿ ಕೊನೆಯ ದಿನ ಅಂತ್ಯ ಆಗುತ್ತೆ. ಸೊ ಹೀಗಾಗಿ ಮಧ್ಯಾಹ್ನದ ವೇಳೆಗೆ ಕೋರ್ಟ್ ಮುಂದೆ ಆರೋಪಿಗಳನ್ನ ಪೊಲೀಸರು ಹಾಜರುಪಡಿಸಲಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು. ಮತ್ತೆ ಏನಾದರೂ ಪೊಲೀಸರು ಕಸ್ಟಡಿಗೆ ಪಡೆಯುವ ಸಾಧ್ಯತೆ ಏನಾದರೂ ಇದೆಯಾ ಅಥವಾ darshan ಸೇರಿದಂತೆ ಎಲ್ಲ ಹದಿನೇಳು ಮಂದಿ ಆರೋಪಿಗಳು ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗ್ತಾರಾ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಇನ್ನು ಒಂದು ಕಡೆ ಪೊಲೀಸರು ಕಸ್ಟಡಿಗೆ ಕೇಳುವ ಸಾಧ್ಯತೆ ಬಹಳ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಆರೋಪಿಗಳನ್ನ ಪೊಲೀಸ್ ಕಮಿಷನರ್ ಜೊತೆ ಈಗಾಗಲೇ ತನಿಖಾಧಿಕಾರಿಗಳು ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೂರ ಹದಿನೆಂಟು ಸಾಕ್ಷಿಗಳು ಲಭ್ಯವಾಗಿವೆ. ಹಲ್ಲೆ ಹಾಗೂ ಧಮಕಿ ವಿಚಾರವಾಗಿ ದರ್ಶನ್ಗೆ ಇನ್ನಷ್ಟು ಸಂಕಷ್ಟ ಎದುರಾಗಲಿದೆ. ಈಗಾಗಲೇ ಜಪ್ತಿಯಾಗಿರೋ ಮಾಲ್ಗಳ ಪರಿಶೀಲನೆಯ ಕಾರ್ಯ ಕೂಡ ಮುಗಿದಿದೆ. ಒಂದು ಕಡೆ ತನಿಖೆ ಕೂಡ ಮುಗಿದಿರೋದ್ರಿಂದ ಪೊಲೀಸ್ ಕಸ್ಟಡಿ ಕೇಳುವ ಸಾಧ್ಯತೆ ಕಡಿಮೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಬಟ್ ಕಾದು ನೋಡಬೇಕು. ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಆರೋಪಿಗಳಾಗಿ ಹದಿನೇಳು ಮಂದಿ ಬಂಧಿತರಾಗಿದ್ದಾರೆ. ಹದಿನೇಳು ಮಂದಿಯ ವಿಚಾರಣೆ ಕೂಡ ನಡೆದಿದೆ. ಇನ್ನು ಜೂನ್ ಹನ್ನೊಂದರಂದು ನಡೆದಿದ್ದಂತಹ ಬಂಧನ ಇದು. ಅಲ್ಲಿಂದ ಇಲ್ಲಿಯವರೆಗೂ ಪೊಲೀಸರು ವಿವಿಧ ರೀತಿಯಲ್ಲಿ ವಿಚಾರಣೆಯನ್ನ ನಡೆಸಿದ್ರು. ಸ್ಥಳ ಮಹಜರು ಎಲ್ಲವೂ ಕೂಡ ಮುಗಿದಿದೆ. ಸೊ ಹೀಗಾಗಿ ಇವತ್ತು ಕೋರ್ಟ್ ಮುಂದೆ ಹಾಜರುಪಡಿಸಿ ಆರೋಪಿಗಳೆಲ್ಲರೂ ಕೂಡ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗ್ತಾರಾ ಅಥವಾ ಮತ್ತೆ ಪೊಲೀಸ್ ಕಸ್ಟಡಿಗೆ ಬರ್ತಾರಾ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, darshan ಹಾಗೂ ಗ್ಯಾಂಗ್ ಅನ್ನ ಇವತ್ತು ಪೊಲೀಸರು ನ್ಯಾಯಾಲಯದ ಎದುರು ಹಾಜರುಪಡಿಸಲಿದ್ದಾರೆ. ಏನಾದ್ರೂ ಮತ್ತೆ ಪೊಲೀಸ್ ಕಸ್ಟಡಿಗೆ ಪಡೆಯುವ ಸಾಧ್ಯತೆ ಇದೆಯಾ ಅಥವಾ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗ್ತಾರಾ ಅಂತ?
ಮಧು, ಖಂಡಿತವಾಗ್ಲು ಈಗಾಗಲೇ ಆ ಅಧಿಕಾರಿಗಳು ಇವರನ್ನ ಕಸ್ಟಡಿಗೆ ತೆಗೆದುಕೊಂಡು.
ಒಟ್ಟಾರೆ ಈಗ ಜೂನ್ ಹನ್ನೊಂದರಿಂದ ನಿರಂತರವಾಗಿ ಪೊಲೀಸರು ವಿಚಾರಣೆ, ಸ್ಥಳ ಮಹಜರು ಎಲ್ಲವೂ ಕೂಡ ನಡೆಸಿದ್ದಾರೆ. ಎಲ್ಲ ಕಡೆ ಮೈಸೂರು ಹಾಗೆ ಪಟ್ಟಣಗೆರೆ ಶೆಡ್ ಇರಬಹುದು, darshan ನಿವಾಸ, ಪವಿತ್ರಗೌಡ ನಿವಾಸ, ಇನ್ನು ಚಿತ್ರದುರ್ಗ ಎಲ್ಲ ಕಡೆ ಸ್ಥಳ ಮಹಜರು ಕೂಡ ನಡೆದಿದೆ. ಈಗಾಗಲೇ ನೂರ ಹದಿನೆಂಟು ಸಾಕ್ಷಿಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಮತ್ತೊಂದು ಕಡೆ ಪೊಲೀಸ್ ಕಸ್ಟಡಿ ವೇಳೆ ಆರೋಪಿಗಳು ಸ್ವಇಚ್ಛಾ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಸ್ವಇಚ್ಛಾ ಹೇಳಿಕೆ, ಸ್ಥಳ ಮಹಜರು ಸೇರಿ ಹಲವು ಮಹತ್ವದ ಸಾಕ್ಷಿಗಳೆಲ್ಲವೂ ಕೂಡ ಪೊಲೀಸರ ಬಳಿ ಇದೆ. ವಿಚಾರಣೆ ಕೂಡ ಮುಗಿದಿರೋದ್ರಿಂದ ಮತ್ತೆ ಕಸ್ಟಡಿಗೆ ಕೇಳುವ ಸಾಧ್ಯತೆ ತೀರಾ ಕಡಿಮೆ ಇದೆ. ಬಟ್ ಗೊತ್ತಿಲ್ಲ ಪೊಲೀಸರು ಕಸ್ಟಡಿಗೆ ಕೇಳ್ತಾರಾ ಇಲ್ವಾ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಅಂದ್ರೆ ಯಾವುದೇ ಪ್ರಕರಣದಲ್ಲಿ ಹದಿನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೇಳೋಕೆ ಅವಕಾಶ ಇರುತ್ತೆ. ಈಗ ಹತ್ತು ದಿನಗಳ ಕಾಲ darshan ಅಂಡ್ ಗ್ಯಾಂಗ್ ಪೊಲೀಸ್ ಕಸ್ಟಡಿಯಲ್ಲಿದ್ರು. ಮತ್ತೆ ಪೊಲೀಸ್ ಕಸ್ಟಡಿಗೆ ಕೇಳೋಕೆ ರಿಮೈಂಡ್ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಇಲ್ಲ ಅಂದ್ರೆ ಸೀದಾ darshan ಮತ್ತೆ ಗ್ಯಾಂಗ್ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗ್ತಾರೆ. ಮತ್ತೊಂದ್ ಕಡೆ ಪಟ್ಟಣಗೆರೆ ಶೆಡ್ಗೆ ಸಂಬಂಧಿಸಿದಂತೆ ಇನ್ನೂ ಕೂಡ ಕೆಲ ತನಿಖೆ ಬಾಕಿ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಈ ಹಿನ್ನೆಲೆಯಲ್ಲಿ ಏನಾದ್ರೂ ಪೊಲೀಸರು ಆರೋಪಿಗಳನ್ನ ಮತ್ತೆ ಕಸ್ಟಡಿಗೆ ಪಡೆಯುವ ಸಾಧ್ಯತೆ ಇದೆ. ಇಲ್ಲ ಅಂದ್ರೆ ನೇರವಾಗಿ ಆರೋಪಿಗಳಿಗೆ ಜೈಲೂಟ ಫಿಕ್ಸ್. darshan ಸೇರಿದಂತೆ ಟೋಟಲ್ ಈ ಪ್ರಕರಣದಲ್ಲಿರುವ ಹದಿನೇಳು ಮಂದಿಯು ಪರಪ್ಪನ ಅಗ್ರಹಾರ ಜೈಲಿಗೆ ತೆರಳಲಿದ್ದಾರೆ. ಎಸ್, ನಮ್ಮ ಪ್ರತಿನಿಧಿ ಮತ್ತೆ ಸಂಪರ್ಕಕ್ಕೆ ಬಂದಿದ್ದಾರೆ. Yes Vishwanath, over to you.
ಮತ್ತು ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಬಂಧಿಸಿ ವಿಚಾರಣೆ ನಡೆಸುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿರುವಂತದ್ದು. ಪಿನ್ ಟು ಪಿನ್ ಏನು ಆ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿದಂತಹ ಚಿತ್ರದುರ್ಗದಿಂದ ಹಿಡಿದು ಆತನನ್ನ ಟ್ರಾಪ್ ಮಾಡಿದಿಂದ ಹಿಡಿದು ಮತ್ತು ಪಟ್ಟಣಗೆರೆ ಶೆಡ್ ನಲ್ಲಿ ಆತನ ಮೇಲೆ ಹಲ್ಲೆ ಆಗಿರಬಹುದು ಮತ್ತು ಯಾವ ರೀತಿಯಲ್ಲಿ ಚಿತ್ರಹಿಂಸೆಯನ್ನ ಕೊಟ್ಟು ಆತನನ್ನ ಕೊಲೆ ಮಾಡಲಾಗಿತ್ತು ಮತ್ತು ಬಾಡಿಯನ್ನ ಯಾವ ರೀತಿ ಆ ಇಲ್ಲಿ ಮೋರಿ ಬಳಿ ತಂದು ಎಸೆಯಲಾಗಿತ್ತು ಹಾಗೂ ಮುಂದಿನ ಪ್ರೊಸೀಜರ್ಗಳು ಯಾವ ರೀತಿ ಅವರೆಲ್ಲ ಪ್ಲಾನ್ ಮಾಡಿಕೊಂಡು ಈ ಕೇಸ್ನಿಂದ ತಪ್ಪಿಸಿಕೊಳ್ಳುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ರು ಅನ್ನೋದನ್ನ ಈಗಾಗಲೇ ಆ ಪೊಲೀಸ್ ಅಧಿಕಾರಿಗಳು ಪತ್ತೆ ಹಚ್ಚಿರುವಂತದ್ದು. ಹೀಗಾಗಿ ತನಿಖೆಯ ಮುಂದುವರೆದ ಭಾಗವಾಗಿ ಟೆಕ್ನಿಕಲ್ ಎವಿಡೆನ್ಸ್ ಗಳ ಆಧಾರದ ಮೇಲೆ ಸಾಕ್ಷ್ಯಾಧಾರಗಳಾಗಿರಬಹುದು ಮತ್ತು ಸಾಂದರ್ಭಿಕ ಸಾಕ್ಷ್ಯಾಧಾರಗಳಾಗಿರಬಹುದು. ಇನ್ನುಳಿದಂತಹ ಈ ಪ್ರಕರಣದಲ್ಲಿ ಇಪ್ಪತ್ತೇಳು ಜನರನ್ನ ವಿಚಾರಣೆಯನ್ನ ನಡೆಸಿ ಹತ್ತು ಜನರನ್ನ ಸಾಕ್ಷಿಗಳನ್ನಾಗಿ ಮಾಡಿರುವಂತದ್ದು, ಹಾಗೇನೆ ಹದಿನೇಳು ಜನ ಆರೋಪಿಗಳನ್ನ ಮಾಡಲಾಗಿರುವಂತದ್ದು. ಪ್ರಕರಣದಲ್ಲಿ ಇರುವಂತಹ ಹದಿನೇಳು ಜನ ಆರೋಪಿಗಳಲ್ಲೂ ಕೂಡ ಬೇರೆ ಬೇರೆ ತರನಾದಂತಹ ಒಂದು ಭಾಗವಾಗಿದ್ದಾರೆ ಈ ಒಂದು ಪ್ರಕರಣದಲ್ಲಿ. ಒಬ್ರು ಕಿಡ್ನಾಪ್ ಮಾಡ್ಕೊಂಡ್ ಬಂದ್ರೆ ಇನ್ನೂ ಸ್ವಲ್ಪ ಜನ ಆತನ ಮೇಲೆ ಹಲ್ಲೆ ಮಾಡಿದವರು ಇದ್ದಾರೆ. ಅದೇ ರೀತಿಯಾಗಿ ಈ ಕರೆಂಟ್ ಶಾಕ್ ಕೊಡೋದಕ್ಕೆ ಡಿವೈಸ್ ಅನ್ನ ತಂದ್ಕೊಡೋರಾಗಿದ್ದಾರೆ. ಬಾಡಿಯನ್ನ ಬೇರೆಡೆ ಎಸೆದು ಅವರು ಕೂಡ ಸರೆಂಡರ್ ಆಗಿರೋರು ಇದ್ದಾರೆ ಮತ್ತು ಆ ಹಣಕ್ಕೆ ಡೀಲ್ ಮಾಡಿದ್ದವರು ಕೂಡ ಇದ್ದಾರೆ. ಎಲ್ಲರನ್ನು ಸೇರಿಸ್ಕೊಂಡು ಈಗ ಆ ಇವರ ವಿರುದ್ಧವಾಗಿ ಕ್ರಮಕ್ಕೆ ಮುಂದಾಗಿರುವಂತದ್ದು ಪೊಲೀಸ್ ಅಧಿಕಾರಿಗಳು. ಸದ್ಯಕ್ಕೆ ಆ ಈ ಒಂದು ಪ್ರಕರಣದಲ್ಲಿ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡಲಾಗಿರುವಂತದ್ದು. ಇವತ್ತು ಮಧ್ಯಾಹ್ನದ ಮೇರೆಗೆ ಆ darshan ಆದಿಯಾಗಿ ಹದಿನೇಳು ಜನ ಆರೋಪಿಗಳನ್ನು ಕೂಡ ಆ ಕೋರ್ಟ್ಗೆ ಹಾಜರುಪಡಿಸುವಂತಹ ಕೆಲಸ ಆಗುತ್ತೆ. ಕೋರ್ಟ್ಗೆ ಹಾಜರುಪಡಿಸಿ ಅವರನ್ನ ಯಾವುದೇ ಕಾರಣಕ್ಕೂ ಕೂಡ ಕಸ್ಟಡಿಗೆ ಕೇಳದ ರೀತಿಯಲ್ಲಿ, ಅಂತಂದ್ರೆ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆಗಳು ನೈಂಟಿ ನೈನ್ ಪರ್ಸೆಂಟ್ ಇಲ್ಲ. ಆದ್ರೆ ಆ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸಲಾಗುತ್ತೆ. ಜೈಲಿಗೆ ಕಳುಹಿಸಿದ ನಂತರ ಮತ್ತೆ ಏನಾದ್ರೂ ವಿಚಾರಣೆಗೆ ಅವರು ಬೇಕು ಅಂತಂದ್ರೆ ಬಾಡಿ ವಾರೆಂಟ್ ಮೇಲೆ ಅವರನ್ನ ಆ ಕಸ್ಟಡಿಗೆ ತೆಗೆದುಕೊಳ್ಳುವಂತಹ ಕೆಲಸ ಕೂಡ ಆಗುತ್ತೆ. ಇದುವರೆಗೂ ಕೂಡ ಸ್ಥಳ ಮಹಜರ್ ಆಗಿರಬಹುದು, ಮೆಡಿಕಲ್ ಟೆಸ್ಟ್ ಆಗಿರಬಹುದು, ನಿನ್ನೆ ಕೂಡ ಡಿ ಎನ್ ಎ ಟೆಸ್ಟ್ ಅನ್ನು ಕೂಡ ಈ ಆರೋಪಿಗಳಿಗೆ ಮಾಡಲಾಗಿತ್ತು. ಹತ್ತು ಜನ ಆರೋಪಿಗಳಿಗೆ, ಆ ಪವಿತ್ರ ಗೌಡ ಆದಿಯಾಗಿ, darshan ಆದಿಯಾಗಿ ಇನ್ನುಳಿದ ಎಂಟು ಜನ ಆರೋಪಿಗಳಿಗೆ ಡಿ ಎನ್ ಎ ಟೆಸ್ಟ್ ಅನ್ನು ಕೂಡ ಮಾಡಲಾಗಿತ್ತು. ಇನ್ನು ಸಾಕ್ಷ್ಯಗಳು ಕೂಡ ಪ್ರಬಲವಾಗಿ ಇವರ ವಿರುದ್ಧವಾಗಿ ಸಿಕ್ಕಿದ್ರಿಂದಾಗಿ ಅಧಿಕಾರಿಗಳು ಕೂಡ ಇವರ ವಿರುದ್ಧವಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೂ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಮುಂದಾಗ್ತಾರೆ. ಇನ್ನು ಯಾವುದೇ ರೀತಿಯಲ್ಲೂ ಕೂಡ ಪ್ರಕರಣದಲ್ಲಿ ಆರೋಪಿಗಳು ತಪ್ಪಿಸಿಕೊಳ್ಳಬಾರದು, ಟೆಕ್ನಿಕಲ್ ಆಗಿ ಆಗಿರಬಹುದು ಅಥವಾ ಯಾವುದೇ ರೀತಿಯಲ್ಲೂ ಕೂಡ ನನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಯಾವುದೇ ರೀತಿಯಲ್ಲೂ ವರ್ತಿಸಬಾರ್ದು ಅನ್ನೋ ಅಂತ ಹೇಳಿ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲೂ ಕೂಡ ಆ ಜಡ್ಜ್ ಮುಂದೆ ಹೇಳಿಕೆಯನ್ನು ಕೂಡ ದಾಖಲಿಸಿಕೊಳ್ಳಲಾಗಿರುವಂತದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ಕೊಡಬೇಕಾದಂತಹ ನಿಟ್ಟಿನಲ್ಲಿ ಏನೆಲ್ಲಾ ಸಾಕ್ಷ್ಯಗಳನ್ನ ಸಂಗ್ರಹಿಸಬೇಕು ಎಲ್ಲಾ ಸಾಕ್ಷ್ಯಗಳನ್ನು ಕೂಡ ಈಗಾಗಲೇ ಅಧಿಕಾರಿಗಳು ಸಂಗ್ರಹಿಸಿರುವಂತದ್ದು. ರೇಣುಕಾ ಸ್ವಾಮಿ ಮೊಬೈಲ್ ಮತ್ತೆ ಈ ರಾಘವೇಂದ್ರ ಮೊಬೈಲ್ ಒಂದನ್ನು ಎರಡು ಪತ್ತೆಯಾಗಿದ್ದ ಆಗಿರೋದನ್ನ ಆಗದೆ ಇರೋದನ್ನ ಬಿಟ್ರೆ ಎಲ್ಲಾ ಸಾಕ್ಷ್ಯಗಳನ್ನು ಕೂಡ ಸಂಗ್ರಹ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಇವತ್ತು ಮಧ್ಯಾಹ್ನದ ನಂತರ ಕೋರ್ಟ್ಗೆ ಹಾಜರುಪಡಿಸಿ ಈ ಆರೋಪಿಗಳನ್ನ ಆ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಇನ್ನು ಮುಂದೆ ಆ ಪ್ರಕರಣ ಒಂದು ಹಂತವನ್ನ ಹೋಗಿ ತಲುಪುತ್ತೆ. ಯಾಕಂತಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ಆ darshan ಕಾಲ ಕಳಿಬೇಕಾಗುತ್ತೆ. darshan, ಪವಿತ್ರ ಗೌಡ ಮತ್ತು ಇನ್ನಿತರ ಆರೋಪಿಗಳಿಗೂ ಕೂಡ ಪರಪ್ಪನ ಅಗ್ರಹಾರ ಜೈಲು ಫಿಕ್ಸ್ ಆಗಿರುವಂತದ್ದು. ಇವತ್ತು ಸಂಜೆ ವೇಳೆಗೆ ಆರೋಪಿಗಳನ್ನ ಆ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಮಧು.
ವಿಶ್ವನಾಥ್, ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.